Channapattana ತಾಲೂಕಿನ ಕೆಲವು ಹಳ್ಳಿಗಳಲ್ಲಿ ನಡೆಯುತ್ತಿದೆ ಆಧಾರ್ ಕಾರ್ಡ್ ದಂಧೆ. ನಿಮ್ಮ ಆಧಾರ್ ಕಾರ್ಡಿನ ಅವಧಿ ಮುಗಿದಿದೆ, ಅಪ್ಡೇಟ್ ಮಾಡಿಸಿಕೊಳ್ಳಿ ಎಂದು ಮನೆ ಮನೆಗೆ ತೆರಳುತ್ತಿದ್ದಾರೆ ಇಬ್ಬರು ಯುವಕರು.
ಕಾರ್ಡ್ ಕೊಟ್ರೆ ಫ್ರೀ, ಕಾರ್ಡ್ ಕೊಡ್ದೇನೆ
ಅಣ್ಣ ನೂರು ರೂಪಾಯಿ ಅಕ್ಲಮೆಂಟ್ ಕೊಡ್ತೀನಿ ನಾಳೆಗೆ.
ನೂರು ರೂಪಾಯಿ.
ನೀವು ಮಾಡಿದೀವಿ ಸಾಕ್ಷಿ ಬರ್ತದೆ, ನಿಮ್ದು ಆಧಾರ್ ನಂಬರ್ ಅಲ್ಲಿ ಅಪ್ಡೇಟ್ ಆಗದೆ ಅಂತ ಕೊಟ್ಬಿಟ್ಟು ಇಸ್ಕೊತೀವಿ. ಫಸ್ಟ್ ಇಸ್ಕೊಳ್ಳೋದು.
ಅವ ಅಕ್ಲೈಮೇಟ್ ಫೋಟೋ ಹೆಂಗ್ ಬಂದದ್ದು?
ಸುಮ್ಮನೆ
ಇದು ಹೆಂಗ್ ಹಿಂಗಾಡ್ತೀರಲ್ಲ?
ಸುಮ್ಮನೆ ಇದು ಹಿಂಗೆ ಇಟ್ಕೊಂಡಿದೆ ಈಗ ಏನೋ ಇಲ್ಲ.
ಹೌದು, ನೀನು ಫೋನ್ ನಂಬರು ಹೆಸರು ಚೇಂಜ್ ಮಾಡಿಸಿದ್ರೆ, ಅಡ್ರೆಸ್ ಚೇಂಜ್ ಮಾಡಿದ್ರೆ ಮಾತ್ರ ನಿನ್ಗೆ ಹೊಸ ಕಾರ್ಡ್ ಬರ್ತದೆ. ಇದು ರಿನ್ಯೂವಲ್ ಮಾಡಿದ್ರೆ ಕಾರ್ಡ್ ಬರಲ್ಲ. ರಿನ್ಯೂವಲ್ ಮಾಡಿದ್ಕೆ ಸಾಕ್ಷಿ ಇದು. ಅಯ್ಯೋ ರಾಮ, ಅವತ್ತಿನಿಂದ ಹೇಳ್ತಾ ಇದ್ವಿ, ಅವತ್ತಿಂದ ಇಸ್ಕೊತಾರೆ.
ಅಯ್ಯೋ,
ನೀನ್ ಬೇರೆ ಸಪ್ರೇಟ್ ಆಗಿ ಹೇಳ್ತೀಯಲ್ಲ ಹೇಳು.
ಸಪ್ರೇಟಾಗಿ ತೊಗೊಳರೆ, ತೊಳಕ್ ತೊಳ್ಬೇಕು ಏನಯ್ಯ.
ಇಲ್ಲಾಂದ್ರೆ ಇವ್ರು ಜೆರಾಕ್ಸ್ ಮಾಡ್ಬೋದು, ನಾಳೆ ಬಂದ್ರೆ ನಾಳೆ ತಂದ್ಕೊಡ್ತೀನಿ ಬಿಡು. ಈಗ ಅವ್ರು ನಾಲ್ಕು ಜನ ಇಸ್ಕೊಳ್ಳಿ, ನಾಲ್ಕು ಜನ.
ಅವಸ್ಥರ ಕೆಲವರೆಲ್ಲ ಮಾಡ್ತಿರೋ ಅವಶ್ಯಕತೆನೇ ಇಲ್ಲ. ಇದು ನ್ಯೂಸಲ್ಲೆಲ್ಲ ಬರ್ತದೆ, ಏನು ಸರ್ಕಾರದಿಂದ ಏನು ದುಡ್ಡಿಲ್ಲ ಅಂತ ಅವರು
ನಮ್ಮ ಸರ್ಕಾರದಿಂದನೇ ಕಳ್ಸವ್ರೆ ಅಂತಾರೆ.
ಅಯ್ಯೋ ರಾಮ,
ಸುಮ್ಮನೆ ಸುಳ್ಳು ಅಂತಾರೆ.
ಹಾಂ,
ಸರ್ಕಾರದಲ್ಲಾದ್ರೆ ನ್ಯೂಸಲ್ಲೆಲ್ಲ ಬಂದ್ಬಿಡ್ತದೆ ಅಂತೇಳಿ.
ಹಾ, ನಿಮ್ ಜೊತೆ ಹೆಂಗ್ ವಾದ ಮಾಡೋದು ಅಂದ್ರೆ ಗೊತ್ತಾಯ್ತಲ್ಲ ಬಿಡಿ ನಮ್ಗೆ.
ತಗಪ್ಪ ಆಯ್ತು, ಈಗ ಆಗದೆ ಮಾಡ್ಸಾಗದೆ ಹೋಯ್ತಾ ಇದ್ದೀನಿ.
ಅಯ್ಯೋ ಕೊಡು
ಇಲ್ಲಿ ನಾನ್ನೂರು ರೂಪಾಯಿ ಇದೆ, ನಾನ್ನೂರು ನಾಲ್ಕು.
ಎಷ್ಟು ನಿಮ್ಮದು? ಮೂರಾ? ಮು ಎಷ್ಟು? ನಾಲ್ಕಾ?
ಅದೇ ಕಮಲಮ್ಮ, ಯಶೋದಮ್ಮ ಎರಡು, ನಮ್ಮದೊಂದು, ಜಯಲಕ್ಷ್ಮಿ ಅವ್ರದ್ದೊಂದು.
ಹಾಂ ಹಾಂ ಹಾಂ.
ನೂರು ರೂಪಾಯಿ ಕೊಡಿ ಅಪ್ಡೇಟ್ ಮಾಡ್ತೀವಿ ಅಂತ ಮಾಡ್ತಿದ್ದಾರೆ ಕಮಾಲ್. ಇದು ಫ್ರೀಯಾಗಿ ಸರ್ಕಾರವೇ ಮಾಡಬೇಕಾದ ಕೆಲಸ, ನೀವ್ಯಾಕೆ ನೂರು ರೂಪಾಯಿ ಕೇಳ್ತಿದ್ದೀರಿ ಅಂದರೆ ನಾವು ನಿಮ್ಮ ಮನೆಗೆ ಬಂದು ಅಪ್ಡೇಟ್ ಮಾಡ್ತಿದ್ದೀವಿ ಅನ್ನೋ ಸಿದ್ಧ ಉತ್ತರ ನೀಡ್ತಿದ್ದಾರೆ.
ಕೇಳ್ದೋ ಯಾ ಹಂಗಾರೆ ಗೌರ್ಮೆಂಟಿಂದ ಏನು ಕೊಡಲ್ರ?
ಅಣ್ಣ, ಫ್ರೀಯಾಗಿ ಅವನು ಮಾಡ್ಕೊಟ್ಬಿಡಲ್ಲ ಹಂಗ. ನೀ ಫ್ರೀಯಾಗಿ ಮಾಡ್ಕೊಟ್ಬಿಟ್ಟಿಯ, ನೀನು ಫ್ರೀಯಾಗಿ ಮಾಡ್ಕೊಟ್ಬಿಟ್ಟಿಯಾ?
ಗೌರ್ಮೆಂಟಿಂದ ಏನು ಕೊಡಲ್ರ?
ಮತ್ತೆ ಅದ್ ಅರ್ಥ
ಲೇ
ಗೋರ್ಮೆಂಟ್ ಗೋರ್ಮೆಂಟಿಂದ
ಮಾಡ್ಕೋಬೇಕು ನೀನು.
ನಿನಗೆ ಆಟ
ಏನು ಕೊಡಲ್ರೇ?
ಈಗ ನಿನ್ ಖರ್ಚು, ನೀನ್ ನೂರು ರೂಪಾಯಿ
ಮಾಡಕ್ಕಲ್ಲ ಬೋಲ. ಲೇ
ಗೋರ್ಮೆಂಟಿಂದ ಏನು
ಖರ್ಚು ಅಂತೀಯ,
ಲೇ ಓಲ
ಗೋರ್ಮೆಂಟಿಂದ ಏನು ಕೊಡ ಗೋರ್ಮೆಂಟಿಂದ
ನೀನ್ ಪೆಟ್ರೋಲ್ ಹಾಕ ಬಂದಿದ್ಯಾ, ನೀನ್ ಜಾಸ್ತಿ ತಗೋಲ್ಲ, ಬರೀ ಅರ್ಧಕ್ಕೆ ತಗೋಬಿಟ್ಟಿಯಾ?
ಲೋ ಲೇ ಓಲ ನೀನು ಲೋ ಯಾಕೆ
ಗೋರ್ಮೆಂಟಿಂದ ಏನು ಕೊಡಲ್ರೇ?
ನಿನ್ಗೆ ಒಂದ್ ನ್ಯಾಯ, ನಮ್ಗೆ ಒಂದ್ ನ್ಯಾಯ ಅಲ್ವಾ?
ಗೋರ್ಮೆಂಟಿಂದ ಏನು ಗೋರ್ಮೆಂಟಿಂದ ಏನು ಕೊಡಲ್ರಿ ಹೇಳು.
ಲೋ ಓಲ
ಐವತ್ತು ರೂಪಾಯಿ ತಗೊಳ್ಳಿ ಎಂದರೆ ಇವರು ಕೇಳೋಕೆ ಸಿದ್ಧರಿಲ್ಲ. ವಿಡಿಯೋ ಮಾಡ್ತೀಯಾ ಮಾಡ್ಕೋ ಎಂದು ಧೈರ್ಯವಾಗಿ ಹೇಳ್ತಾರೆ ನೋಡಿ.
ನಮ್ಮ ಲೈಟ್ ಅಪ್ ಮಾಡ ಚೆನ್ನಾಗಿ ಬಂದ ಲೈಟ್ ಕಣ ಅಣ್ಣ. ವಿಡಿಯೋ ಮಾಡಿ ಪರವಾಗಿಲ್ಲ, ನಂಗೆ ಏನು ಬೇಜಾರಿಲ್ಲ. ಹಿಂಗ್ ಕಳ್ ಕಳ್ತನ ಮಾಡ್ತೇನೆ ವಿಡಿಯೋ ಟಿವಿಗೆ ಹಾಕ್ಸಿ ಮತ್ತೆ ಖುಷಿ ಫೇಮಸ್ ಆಯ್ತೀನಿ.
ನಾನು ನಾನೇನು ಮಾಡ್ತಾ ಇಲ್ಲ.
ಅಣ್ಣ ಮಾಡ್ಕಣ, ಕರೆಕ್ಟ್ ಆಗಿ ಮಾಡ್ಕಣ. ಅಲ್ಲಿ ಬೇಡ ಅಲ್ಲಿಗೆ ನಾವು ಓಲ ನೀನು ಕುಮಾರ.
ನಾನು ಒಂದ್.
ಒಂದ್
ಇದಕ್ಕೆ ಸಂಬಂಧಿಸಿದಂತೆ ಚನ್ನಪಟ್ಟಣ ತಾಲೂಕಿನ ತಹಶೀಲ್ದಾರ್ರವರನ್ನು ಕೇಳಿದಾಗ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಅಂತಾರೆ. ಡಿಸಿ ಆಫೀಸ್ನಲ್ಲಿ ಆಧಾರ್ ಸಲಹೆಗಾರರಿದ್ದಾರೆ, ಕೇಳಿ ಹೇಳ್ತೀನಿ ಅಂತಾರೆ. Karunadu Times digital media D C ಕಚೇರಿಯಲ್ಲಿರುವ ಆಧಾರ್ ಸಲಹೆಗಾರ ಮನುಗೆ ಫೋನ್ ಮಾಡಿದರೆ ರಶೀತಿ ಕಳುಹಿಸಿ ಅಂತಾರೆ. ರಶೀತಿ ಕಳುಹಿಸಿ ಸಲಹೆ ಕೇಳೋಣ ಅಂದರೆ ಮೂರು ಬಾರಿ ಕರೆ ಮಾಡಿದರೂ ಕರೆಯನ್ನು ಸ್ವೀಕಾರ ಮಾಡೋದೇ ಇಲ್ಲ ಈ ಮನು ಎಂಬ ಆಸಾಮಿ. ಚನ್ನಪಟ್ಟಣ ತಾಲೂಕಿನ ವಿರೂಪಾಕ್ಷಿಪುರ ಹೋಬಳಿಗೆ ಸಂಬಂಧಿಸಿದ ಹಲವಾರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೀತಿರೋ ಈ ದಂಧೆ. ಪ್ರತಿದಿನ ನೂರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿದರೆ ಅವರಿಗೆ ಸಿಗುತ್ತೆ ಹತ್ತು ಸಾವಿರ ರೂಪಾಯಿಗಳು. ಇದು ಸರ್ಕಾರಕ್ಕೆ ಹೋಗುತ್ತಾ ಇಲ್ಲ ಅವರ ಜೇಬಿಗೆ ಹೋಗುತ್ತಾ? ಸಂಬಂಧಿಸಿದ ಅಧಿಕಾರಿಗಳು ಶೀಘ್ರವಾಗಿ ಕ್ರಮ ಜರುಗಿಸಿ ಬಡವರ ರಕ್ತ ಹೀರದಂತೆ ರೈತ ಸಂಘದಿಂದ ತಹಶೀಲ್ದಾರರಿಗೆ ಮನವಿ.
ಕ್ಯಾನ್ಸಲ್ ಮಾಡ್ತೀವಿ.
ಯಾಕೆ ವಿಡಿಯೋ ಮಾಡ್ಬಾರ್ದು?
ಅವ್ರ ಪಾಡ್ಗೆ ಅವ್ರು ಮಾಡ್ಕೋತಾ ಇವಿ, ಅದಕ್ಕೇನಿಲ್ಲ.
ಅಣ್ಣ, ನಾನು
T V nine T V nine
ಮಾಡ್ಬಿಟ್ಟು ಇವ್ರ ಕೈ ಕೊಟ್ ಕಳ್ಸಿ.
ಬಾ, ಆಗೋಯ್ತು, ಎರಡು ನಿಮಿಷ ಬಾ.
ಮತ್ತೆ
ಬಾ, ಬಾ ಇಲ್ಲಿ.
ಒಳಗಡೆ ಕುಡಿ ತೊಟ್ಟಿ
ಕುಮಾರ. ಲೋ. ಲೋ, ಇರಮ್ಮ ಒಂದ್ ನಿಮಿಷ. ಮೌ ತಾಲೂಕವ್ರು ನಮ್ಮವ್ರೆ, ಇಡೀ ನಾನು ತನ್ಮಣ ತಾಲೂಕನೇ. ನಾವೇನ್ ಮೋಸ ಮಾಡ್ತಾನೆ ನೀನು ಹೋಲ, ಅದೇನ್ ಬಂದು ನಾನು ಹ್ಯಾಂಡಲ್ ಮಾಡ್ತೀನಿ ಹೋಲ. ನೀನ್ ನಿಂತ್ಕೊಂಡು ಹೋಲ ಕುಮಾರ. ವಿಡಿಯೋ ಅಲ್ಲ, ಟಿವಿ ಅವ್ರ ಕಳ್ಸಿ ಹೋಲ. ಏನ್ ಕಳ್ತನ ಮಾಡ್ತಾರಲ್ಲ, ದುಡ್ಡು ಇಸ್ಕೋತಾರಲ್ಲ ಯಾರ್ದವ್ರು ನಾವು? ಟಿವಿ ಅವರು ಟಿವಿ ಅವರು ಕೇಳಿಲ್ಲ, ಟಿವಿ ಅವರು ದುಡ್ಡು ಇಸ್ಕೊಂಡು ವ್ಯವಹಾರ ಮಾಡೋದು ಕಣಿಲ್ಲ, ಅವ್ರೇನ್ ಬಿಟ್ಟು ಮಾಡೋದು?
ಸರಿ ಆಯ್ತು ಬಿಡು, ಈಗ ಹೋಗ್ಲಿ, ಟಿವಿ
ನಮ್ಮವ್ವ, ನಮ್ಮವ್ವ ನೋಡವ್ವ, ನಮ್ಮವ್ವ, ನಾನು ಕೇಳೆ, ಆ ಅಣ್ಣ ಕೇಳಿದ್ರು, ನನ್ಗೆ ಬೇಜಾರಿಲ್ಲ. ನಾನು ಅಣ್ಣ ಹೇಳ್ತಾ ಇದೀನಿ, ವಿಡಿಯೋ ಮಾಡೋದೇನು? ಕಳ್ತನ ಹೊಡಿ, ಯಾರು ಹೊಡಿತಾನೆ, ಕಳ್ತನ ಮಾಡ್ತಾನೆ.
ಐವತ್ತು ರೂಪಾಯಿ ತಗೊಳ್ರಿ.
ಅಣ್ಣ ಬೇಡ ಮಲ್ಲಿಕಾರ್ಜುನ, ನೀವು ಇಷ್ಟ ಮಾಡಿ ಅಂತೀನಿ, ಮುಂದಕ್ಕೆ ಹೋಗ್ತೀನಿ. ನನಗೇನು ಇಲ್ಲ ಅಣ್ಣ, ಸಿಗಲ್ಲ, ಲಾಭ ಸಿಗಲ್ಲ.
ಐವತ್ತು ರೂಪಾಯಿ ತಗೊಳ್ಳಿ. ಈ ಬರಗಾಲದಲ್ಲಿ ಕೆರೆಯಲ್ಲಿ ನೀರಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಅದಕ್ಕೆ ಲೆಕ್ಕಾಚಾರ ಬೇಡ.
ಡಬಲ್ ಖರ್ಚು ನನಗೆ ಅರ್ಥ ಮಾಡ್ಕೊಳ್ಳಿ. ನೀವು ನೀವು
ಯಾವ ತರ ಎಲ್ಲಾರು ಬರ್ತಾ ಇದ್ದಾರೆ ರೈತರುಗಳಿಗೆ.
ಮಾಡಿದೀವಿ, ವಿಟ್ಲನಹಳ್ಳಿ ಫುಲ್ ಮಾಡಿದೀವಿ, ಬೋಳಿ ಫುಲ್ ಮಾಡಿದೀವಿ.
ನಮ್ಗೆ ಯಾರು ಒಂದ್ ಮಾತಾಡ್ಲಿಲ್ಲ.
ಎಲ್ಲರೂ ಯಾರು ಕೇಳಿಲ್ಲ, ಈ ತರ ಯಾವನು ವಿಡಿಯೋನೂ ಮಾಡ್ಲಿಲ್ಲ.
ಎಲ್ಲ ಕೇಳಿದ್ರು ಪಾಪ. ನಾವು ನಾವು ಮೋಸ ಮಾಡೋದು
ಅದೇ ಹೊರಗಡೆ ಪ್ರವೇಶ ಮಾಡಿಲ್ಲ ಯಾರು.
ನಮ್ಗೆ ಮೆಸೇಜ್ ಬಂದಿರೋದ್ಗೆ ನಾವು ಕೇಳ್ದೋ.
ಫ್ರೀಯಾಗಿ ಅವನು ಮಾಡ್ಕೊಟ್ಬಿಡಲ್ಲ ಹಂಗ, ನೀ ಫ್ರೀಯಾಗಿ ಮಾಡ್ಕೊಟ್ಬಿಟ್ಟಿಯ ನೀನು.
ಹಂಗಾರೆ ಗೌರ್ಮೆಂಟ್ ಇಂದ ಏನು ಕೊಡಲ್ರ? ಗೌರ್ಮೆಂಟ್ ಇಂದ ಏನು ಕೊಡಲ್ರ?
ಮತ್ತೆ ಅದ್ ಅರ್ಥ ಮಾಡ್ಬೇಕು ನೀನು.
ಗೌರ್ಮೆಂಟ್ ಇಂದ ಏನು ಕೊಡಲ್ರೆ? ಗೌರ್ಮೆಂಟ್ ಇಂದ ಏನು ಗೌರ್ಮೆಂಟ್ ಇಂದ ಏನು ಕೊಡ ಗೌರ್ಮೆಂಟ್ ಇಂದ ಗೌರ್ಮೆಂಟ್ ಇಂದ ಏನು ಕೊಡಲ್ರೆ?
ಬಂದಿದ್ಯಾ? ನೀ ಜಾಸ್ತಿ ತಗೋಲ್ಲ. ನಿನ್ಗೆ ಒಂದೇ, ನಮ್ಗೆ ಒಂದೇ ಅಲ್ವಾ?
ಗೌರ್ಮೆಂಟ್ ಇಂದ ಏನು ಕೊಡಲ್ರಿ ಹೇಳು. ನ್ಯಾಯ ಹೆಂಗಾರ ಇರ್ಲಿ, ಗೌರ್ಮೆಂಟ್ ಹೆಂಗಾರ ಇರ್ಲಿ, ಗೌರ್ಮೆಂಟ್ ಗೌರ್ಮೆಂಟ್ ಇಂದ ಏನು ಕೊಡಲ್ರಿ?
ಮಾಡಿ ನೀನು. ನಮ್ಗ್ ಕೊಟ್ಟವ್ರು ನಾವ್ ಮಾಡ್ತೇವೆ.
ಹಾ, ಮತ್ತೆ ಮಾಡಿದ್ಮೇಲೆ ಮಾಡ್ ಮಾಡಿದ್ಮೇಲೆ ನೂರ್ ನೂರು ರೂಪಾಯಿ ನೂರ್ ನೂರು ರೂಪಾಯಿ ಇಸ್ಕೊಂತ ಹೇಳಿದ್ದಾರೆ.
ನೀನ್ ಕೆಲ್ಸ ನೀನ್ ಮಾಡೋ ಕೆಲ್ಸ ಕರೆಕ್ಟಾಗಿ ಮಾಡೋಣ ನೀನು.
ನಾನಲ್ಲ, ನೀನ್ ಮಾಡ್ತಾರೋ, ನಿನ್ ಪಡ ನೀನ್ ಮಾಡು. ನಾನೇನ್ ಮಾಡ್ತಾ ಇಲ್ಲ, ನಾನ್ ನಾನೇನು ಮಾಡ್ತಾ ಇಲ್ಲ.
ಕರೆಕ್ಟ್ ಆಗಿ ಮಾಡ್ಕೋಣ ಅಲ್ಲಿ ಬೇಡ ಅಲ್ಲಿಗೆ. ನಾವು
ಲೆಕ್ಕ ಹಾಕು, ಒಂದ್- ಒಂದ್ ದಿವ್ಸಕ್ಕೆ
ಒಂದ್ ಒಂದ್ ದಿವ್ಸಕ್ಕೆ ಎಷ್ಟು ದುಡ್ಡು ಆದದು? ರೈತರುಗಳೇನು ಇಲ್ಲಿ ಬೆಳೆದು ಮಡಗಿದ್ದಾರೆ ದುಡ್ಡುಗಳನ್ನ, ನಾವು ಅದಕ್ಕೆ ಕೇಳ್ತಾ ಇರೋದು. ಮಾಡ್ತಾ ಇದಾರೆ.
ವಿಡಿಯೋ ಮಾಡ್ಲಿ ಬಿಡ.
ನಿಮ್ಮ ಹೆಸರು ಇವರ ನಿಮ್ಮ ಹೆಸರು?
ಮಾಡ್ಲಿ ಹೋಲ.